ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹೊಮ್ಮ ಶಾಲೆಗೆ ಜೆಡಿಎಸ್ ಮುಖಂಡ ಬಿ. ಪುಟ್ಟಸ್ವಾಮಿ ಹಾಗೂ ಪದಾಧಿಕಾರಿಗಳು ಭೇಟಿ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೊಮ್ಮ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನದ ಬಿಸಿ ಊಟ ಮಾಡುವ ವಿಚಾರದಲ್ಲಿ ಅಸ್ಪೃಶ್ಯತೆ ಆಚರಣೆಯಾಗಿದೆ ಎಂಬ ವಿಚಾರವಾಗಿ ಗೊಂದಲವಾಗಿತ್ತು. ಗ್ರಾಮದಲ್ಲಿ ಸಾಮರಸ್ಯ ಹಾಳು ಮಾಡುವುದು ಒಳ್ಳೆಯದಲ್ಲ, ಇದಕ್ಕೆ ಶಿಕ್ಷಣ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯವೇ ಪ್ರಮುಖ ಕಾರಣವಾಗಿದೆ ಎಂದು ಜೆಡಿಎಸ್ ಮುಖಂಡ ಬಿ. ಪುಟ್ಟಸ್ವಾಮಿ ತಿಳಿಸಿದರು. ಬಳಿಕ ಅಲ್ಲಿನ ಗ್ರಾಮಸ್ಥರೊಂದಿಗೆ ಸಂವಾದ ನಡೆಸಿದರು. ಶಿಕ್ಷಣ ಇಲಾಖೆಯ ನಿರ್ಲಕ್ಷ್ಯದಿಂದ ಇಂಥ ಪ್ರಮಾದವಾಗಿದೆ. ಸರಿಯಾಗಿ ಶಿಕ್ಷಕರು ಪಾಠ ಪ್ರವಚನ ಮಾಡಿದ್ದಾರೆ, ಮಕ್ಕಳು ಟಿಸಿ ತೆಗೆದುಕೊಳ್ಳುತ್ತಿರಲಿಲ್ಲ. ಗ್ರಾಮದ ಎಲ್ಲಾ ಸಮುದಾಯದ ಮುಖಂಡರು ಮತ್ತು ಶಾಲೆಯ ಶಿಕ್ಷಕರ ಸಮ್ಮುಖದಲ್ಲಿ ಚರ್ಚಿಸಿದಾಗ ಶಾಲೆಯಲ್ಲಿ ಅಂತಹ ಘಟನೆ ನಡೆದಿಲ್ಲ. ಮಕ್ಕಳನ್ನು ಬೇರೆ ಶಾಲೆಗೆ ಸೇರಿಸಿದ್ದು ಈ ಶಾಲೆಯ ಇಬ್ಬರೂ ಶಿಕ್ಷಕರು ಸರಿಯಾಗಿ ಪಾಠ ಮಾಡುತ್ತಿಲ್ಲ ಎಂದು ತಿಳಿಸಿದ್ದಾರೆ. ನಮ್ಮ ಪಕ್ಷದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಪೋಷಕರಿಗೆ ತಿಳಿ ಹೇಳಿ ಸರ್ಕಾರಿ ಶಾಲೆ ಉಳಿಸಲು ಸಹಕರಿಸಿ ಹಾಗೂ ಹೊಮ್ಮ ಶಾಲೆ 100 ವರ್ಷಗಳನ್ನು ಪೂರೈಸುವುದರಿಂದ ಎಲ್ಲರೂ ಒಗ್ಗಟ್ಟಾಗಿ ಶತಮಾನೋತ್ಸವ ಆಚರಣೆ ಮಾಡೋಣ ಎಂದು ತಿಳಿಸಿದರು. ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಅಡುಗೆ ಸಿಬ್ಬಂದಿಯನ್ನ ಮಾತನಾಡಿಸಿ ನಂತರ ಶಾಲೆಯ ಮಕ್ಕಳಿಗೆ ಸಿಹಿ ವಿತರಿಸಿ ನಿಮ್ಮೊಂದಿಗೆ ನಾವಿದ್ದೇವೆ ಎಂದು ವಿದ್ಯಾರ್ಥಿಗಳಿಗೆ ಆತ್ಮಸ್ಥೈರ್ಯ ತುಂಬಿದರು. ಮುಖಂಡ ಸಂತೇಮರಳ್ಳಿ ಶಂಕರಪ್ಪ ಮಾತನಾಡಿ, ಜನಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸರ್ಕಾರ ಕೂಡಲೇ ಶಾಲೆಗೆ ಗುಣಮಟ್ಟದ ಮೂಲ ಸೌಲಭ್ಯಗಳನ್ನು ಕಲ್ಪಿಸಿ ಮಕ್ಕಳ ಶಿಕ್ಷಣದ ಬಗ್ಗೆ ಗಮನಹರಿಸಲಿ. ಎಸ್ಡಿಎಂಸಿ ಹಾಗೂ ಪೋಷಕರ ಸಭೆಗಳನ್ನು ನಡೆಸಿ ಕುಂದುಕೊರತೆಗಳನ್ನು ಬಗೆಹರಿಸುವ ಕೆಲಸ ಮಾಡಲಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪೋಷಕರು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ಒಳ್ಳೇದಾಯ್ತು ಬಿಡು. ಇಲ್ಲೇನ್ ಸಮಸ್ಯೆ ಇಲ್ಲ ತಾನೆ? ಒಳ್ಳೇದಾಗ್ಲಿ, ಹಾ? ಆಯ್ತು ಮಾಡಿ. ಹಾ, ತೊಂದ್ರೆ ಇಲ್ಲ. ಹಾ. ಎಲ್ಲ ಚೆನ್ನಾಗಿ ನೋಡ್ಕೊತಾರಲ್ವಾ? ಆಯ್ತು ಬಿಡಿ, ಒಳ್ಳೇದಾಗ್ಲಿ. ಮಾಡ್ಲಿ. ಏ, ನೀವೆಲ್ಲ ಇದೇ ಸ್ಕೂಲ್ ಓದ್ಬೇಕು, ಆಯ್ತಾ? ತಗೋ, ಸ್ವೀಟ್ ತಗೋ.
ಇದು ಸರಿ ಮತ್ತೆ ಯಾವ ಮಕ್ಕಳ ಸ್ವಾಮಿ ಇದು ಓದಪ್ಪ ಅಂದ್ರು ಅಂದ್ರೆ ನೀವು ರಜೆ ಕೊಟ್ಟು ಇಲ್ಲ ಅಂದ್ರೆ ರಜೆ ಹಾಕ್ಬಿಡಿ. ಬರಲ್ಲ ಸ್ಕೂಲ್ ನೋಡಿ ಸರ್. ಯಾಕೆ ಸರ್? ನೀವು ಸರ್ಕಾರದಲ್ಲಿ ಬಳಸ್ತಾರ ಇದ್ರೆ ಸರ್ ಮಕ್ಕಳೇ ಬಂದ್ರೆ ಮಕ್ಕಳೇ ಬಂದ್ರೆ ನೋಡಿ ಸೇರಿ ಮಕ್ಕಳು ಬಂದು ಕೂತ್ಕೊಳ್ತಾನೆ ಮನೆಯಲ್ಲಿ. ಓದಿರ ಸ್ವಾಮಿ, ಎಲ್ಲಿ ದೂರ ಹೋಗಿ ನಮ್ಮ ಸ್ಕೂಲೇ ಮರಳಿ ಸೇರ್ತೀನಿ.
ನಿಮ್ಗೂ ಬಂದ್ಬಿಡೋದಲ್ಲ.
ಶಾಲೆ ಇದ್ಯಾಕಪ್ಪ ಅಂದ್ರೆ ಇವ್ರು ಕೆಟ್ಟದಾಗ್ಲಿ, ಇವ್ರು ಮಾಡೋದು, ಅದ್ ಮಾಡೋದು, ಇದ್ ಮಾಡೋದು ಎಲ್ಲ ಸುಳ್ಳು. ಒಳ್ಳೆ ಜನ ಎಲ್ಲ ಹೋಗಿ ನೋಡುವ. ಇದ್ರ ಬಗ್ಗೆ ಇಮ್ಮಿಡಿಯೇಟ್ಲಿ MLA ಮತ್ತು MP ಕ್ರಮ ತಗೊಂಡು ಸ್ಕೂಲ್ಗಳು ಒಡೆಸಿ ರಿಪೇರಿ ಮಾಡಿ ಒಂದು ತಿಂಗಳ ಮಕ್ಳಿಗೆ ರಜೆ ಹಾಕಿದ್ರು ಮರದಲ್ಲಿ ಮಾಡಿದ್ರು. ಈ ಸ್ಕೂಲ್ ಒಡೆಸಿ ರೆಡಿ ಮಾಡಕ್ಕೆ ಸ್ವಲ್ಪ ಮಾಧ್ಯಮದವರು ತಿಳಿಸ್ಕೊಡಿ. ನೋಡಿ, ಈಗ ಶಿಕ್ಷಣ ಸಚಿವರು ಇಮಿಡಿಯೇಟ್ಲಿ ಬಂದು ಇದನ್ನ ಕ್ರಮ.
ಶಿಕ್ಷಣ ಸಚಿವರು ಇದ್ರ ಬಗ್ಗೆ ಕ್ರಮ ತಗೋಬೇಕು.
ಮತ್ತೆ ಗೌರ್ಮೆಂಟ್ ಸ್ಕೂಲ್ ಎಲ್ಲಿ ಬಂದದು ಎಲ್ಲ ಮುಚ್ಚಾಕಿರೋದೇ ಇದರಿಂದವ.
ಈ ಬಿಲ್ಡಿಂಗ್ ಮೇಲ್ ಬಿದ್ರೆ ಏನ್ ಮಕ್ಕಳ ಪ್ರಾಣ ಹಾನಿ ಆದ್ರೆ ಯಾರು ಜವಾಬ್ದಾರ?
ನೋಡಿ ಹೆಂಗ್ ಬ್ಯಾಪ ಇದೆ ನೋಡಿಲ್ಲಿ ನೋಡಿ ಐತಗ ನೋಡಿಲ್ಲಿ ನೋಡಿಲ್ಲಿ ಇದೇನಪ್ಪ ಇದು?
ಶಿಕ್ಷಣ ಸಚಿವರೇ ಜವಾಬ್ದಾರ ಆಗ್ತಾರೆ ಅದಕ್ಕೆ. ಇದಕ್ಕೆ ನೋಡಿ, ಇದಕ್ಕೆ ಶಿಕ್ಷಣ ಸಚಿವರೇ ಜವಾಬ್ದಾರ ಆಗ್ಬೇಕಂತಪ್ಪ.
ಮಕ್ಳು ಹೆಂಗ್ ಬಂದರು, ಹೆಂಗ್ ಸ್ಕೂಲ್ ಹೋದ್ರು, ಯಾರ ತಕೊಂಡು ಏನೋ ಹಾಳಾತಿ ಎಲ್ಲ ನೋಡಿದ ಎಲ್ಲ ಇದು ಮಾಡಕ್ಕೆ ಹೇಳಿ ಸರ್
ಫ್ರೆಂಡ್ಸ್ ಎಲ್ಲ ಇಲ್ಲೇ ಕರ್ಕೊಂಬನ್ನಿ ಆಯ್ತಾ? ನಾವು ಬರ್ತೀವಿ, ಎಲ್ರಿಗೂ ಹೇಳೋಣ ಮನೆ ಮನೆಗೆ. ನಿಮ್ ಫ್ರೆಂಡ್ಸ್ ಎಲ್ಲ ಇಲ್ಲೇ ಕರ್ಕೊಂಬನ್ನಿ, ಚೆನ್ನಾಗಿ ಓದ್ಲಿ.
ನೋಡಿ. ಕೈ ಸಿಕ್ಕಣೆ ಏನು ಮಾಡೋದು? ಕೈ ಹಾಕೋದಾದ್ರೆ ಪಾಠ ಮಾಡೋದು.
ಫ್ರೆಂಡ್ಸ್ ಎಲ್ಲ ಇಲ್ಲೇ ಕರ್ಕೊಂಬನ್ನಿ ಆಯ್ತಾ? ನಾವು ಬರ್ತೀವಿ, ಎಲ್ರಿಗೂ ಹೇಳೋಣ ಮನೆ ಮನೆಗೆ. ನಿಮ್ ಫ್ರೆಂಡ್ಸ್ ಎಲ್ಲ ಇಲ್ಲೇ ಕರ್ಕೊಂಬನ್ನಿ, ಚೆನ್ನಾಗಿ ಓದ್ಲಿ.
ನೋಡಿ, ಕೈ ಸಿಕ್ಕಣೆ ಏನು ಮಾಡೋದು? ಕೈ ಹಾಕೋದಾದ್ರೆ ಪಾಠ ಮಾಡೋದು.
ಯಾರು ಇದ್ರೆ ಮಾತಾಡಿ, ಏನಾರ ಇದ್ರೆ ದಯಮಾಡಿ.
ಮಾತಾಡಿ.
ಸರ್, ಇದು ಕಳೆದ 10 ವರ್ಷದಿಂದ 3 ಜನ DDP ಬಂದಿದ್ರು ನಮ್ಮೂರಿಗೆ. ಇದೇ ಥರ ಪೋಷಕರು ಸ್ಟ್ರೈಕ್ ಮಾಡೋದು, ಈ ಮಾಸ್ಟರ್ ಸರಿ ಇಲ್ಲ, ಈ ಮಾಸ್ಟರ್ ಹಿಂಗೆ ಮಾಡಿದ್ರು, ಈ ಮಾಸ್ಟರ್ ಹಿಂಗೆ ಮಾಡಿದ್ರು, ದಯವಿಟ್ಟು ತೆಗೆದಾಕಿ ಅಂತ ಪೋಷಕರು ಸ್ಟ್ರೈಕ್ ಮಾಡೋದು. DDP ಬರೋದು, ಆಯಿತು ನಾನು ಕ್ರಮ ಕೈಗೊಳ್ತೀನಿ ಅನ್ನೋದು, ಒಂದು 3 ತಿಂಗಳು ಡೆಪ್ರೇಷನ್ ಮಾಡೋದು ಅವರಿಬ್ಬರು.
ಇಲ್ಲ ಸರ್, ಹಂಗೆಲ್ಲ ಇದು ಫಸ್ಟ್ ಸ್ಟಾರ್ಟಿಂಗ್ ನಾನೇ ಕಂಪ್ಲೇಂಟ್ ಮಾಡಿದ್ದೆ. ಇಲ್ಲಿ ಒಂದು ಸಲ ಬಂದು ನಾನೇ ಕಂಪ್ಲೇಂಟ್ ಮಾಡಿದ್ದು. ಯಾಕಂದ್ರೆ ಹೊರಗಡೆ ಬಂದು ನೋಡಿದೆ ನಾನು. ಯಾಕಂದ್ರೆ ಇವತ್ತು ಮಕ್ಕಳ ಭವಿಷ್ಯ ಮೇಲೆ ಆಟಾಡೋಕ್ಕಲ್ಲ. ಊಟ ತಿಂಡಿ ಎಲ್ಲ ಎಲ್ಲರೂ ತಿನ್ಬೋದು. ಈಗ ಮನೇಲೇ ಶಿಸ್ತು ಮಾಡಿಲ್ಲ, ಅಲ್ಲೇ ತಿನ್ನಲ್ಲ ಬಿಡಿ. ಊಟ ತಿಂಡಿ ಬಗ್ಗೆ ಏನು ಬಂದಿಲ್ಲ. ಇಲ್ಲಿ ಏನಾಗತ್ತಂದ್ರೆ ಇಲ್ಲಿ ಮಕ್ಕಳ ಭವಿಷ್ಯ ನೋಡ್ದವು. ಯಾಕಂದ್ರೆ ನಮ್ಮಂತೆ ಅವರು ಹೋಗ್ಬಾರ್ದು. ಯಾಕಂದ್ರೆ ಮುಂದೆ ಮುಂದೆ ಎಲ್ಲರೂ ಕಲಿತಾರೆ. ನಾನು ಬಂದು ಹೊರಗಡೆ ನೋಡಿದಾಗ ಇವರು ಮೊಬೈಲ್ ಇಟ್ಕೊಳ್ಳೋದು, ಇಲ್ಲ ಸುಮ್ಮನೆ ಅದು ಇದು ಮಾತಾಡೋದು, ರಾಜಕೀಯ ಬಗ್ಗೆ ಮಾತಾಡೋದು. ಇಲ್ಲಿ ಮಕ್ಕಳಿಗೆ ಯಾರು ಪಾಠ ಶಿಸ್ತಾಗಿ ಹೇಳ್ಕೊಡ್ತಿಲ್ಲ. ನಾನು ಬಂದು ಕಂಪ್ಲೇಂಟ್ ಮಾಡಿದೆ, ಮೇಲೆ ಅಧಿಕಾರಿಗಂತೂ ಕಂಪ್ಲೇಂಟ್ ಮಾಡ್ತೀನಿ ನಾನು. ಸರ್, ನಮ್ಮ ಬೇರೆ ಮಾಸ್ಟರ್ಗಳ ಕೊಡಿ, ಮಕ್ಕಳಿಗೆಲ್ಲ ತೊಂದರೆ ಆಗುತ್ತೆ ಅಂತ ಎಲ್ಲ ಥರನೂ ಕಂಪ್ಲೇಂಟ್ ಮಾಡಿದೆ. ಎಲ್ಲ ಹ್ಞೂ ಹ್ಞೂ ಅಂತಂದ್ರೆ ಒಬ್ರು ಬಂದಿಲ್ಲ. ಕೊನೆ TV9 ಅವ್ರನ್ನ ಕರೆಸ್ತೀನಿ ನಾವು. ಅವ್ರನ್ನೂ ಸುಧಾ ಕರೆಸ್ಬಿಟ್ಟು ಅವ್ರಿಗೂ ಸುಧಾ ನಾವು ಬೀಗನೂ ಹಾಕ್ಸಿದೆ. ಬೀಗ ಹಾಕಿಸ್ತೀವಿ ಬಿಡಿ, ಬೇಡಲೇ ಬೇಡಿ, ಮಾಡ್ಸೋದೇ ಬೇಡಿ ಅಂತಂದ್ರು. ಇಲ್ಲಪ್ಪ, ನಾವು ಚೇಂಜ್ ಮಾಡ್ತೀವಿ, ನಾವು ಚೇಂಜ್ ಮಾಡ್ತೀವಿ, ಇದೇ ಮಾಸ್ಟರ್ ಇದ್ರು ಕೇಳಿ ಚೇಂಜ್ ಮಾಡಿಸ್ತೀವಪ್ಪ ಅಂತಂದ್ರು. ಹ್ಞೂ ಆಯ್ತು ಬಿಡು, ಚೇಂಜ್ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಅಣ್ಣನ ಮಕ್ಕಳು ಇಲ್ಲೇ ಓದ್ತಿದ್ದು. ನಾನು ಒಂದು 3 ತಿಂಗಳು 4 ತಿಂಗಳು ನೋಡಿದೆ.
ಅಂತ ವಿಚಾರಗಳು ತುಂಬಾ ಇದೆ. ಸೊ ದಯಮಾಡಿ ನಾನು ಮುಖ್ಯ ಶಿಕ್ಷಕರಲ್ಲಿ ಮನವಿ ಮಾಡೋದಿಷ್ಟೇ, ಈ ಊರಿನ ಗ್ರಾಮದಲ್ಲಿ ಪ್ರತಿಯೊಬ್ಬರ ಮನೆಗೆ ನಮ್ಮೆಲ್ಲ ಕಾರ್ಯಕರ್ತರು, ನಾವು ಮುಖಂಡರುಗಳು ಸೇರಿ ಗ್ರಾಮದವ್ರನ್ನ ಕರೆಸಿ, ಯಾಕೆಂದ್ರೆ ಈ ಶಾಲೆ 100ನೇ ವರ್ಷಕ್ಕೆ ಕಾಲಿಟ್ಟಂತ ಒಂದು ಇತಿಹಾಸವುಳ್ಳ ಶಾಲೆ ಆಗಿದೆ. ಸೊ ದಯಮಾಡಿ ಇಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ಕೊಂಡು ಈ ಒಂದು ಏನ್ ವಿಚಾರಗಳು ಬಂದಿದೆ, ಈ ವಿಚಾರಗಳನ್ನ ತೊಡೆದಾಕ್ಲಿಕ್ಕೆ ಮತ್ತು ಅಲ್ಲಿ ಯಾರು ಅಡಿಗೆ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಕಾನೂನುಬದ್ಧವಾಗಿ ಅನ್ಯಾಯ ಆಗದ ರೀತಿಲಿ ಮತ್ತು ಇಲ್ಲಿ ಬಂದಿರತಕ್ಕಂಥ ವಿಚಾರಗಳನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಒಂದು ಘಟನೆಗಳು ಮರುಕಳಿಸದಂತೆ ತಾವೆಲ್ಲರೂ ಕೂಡ ಶಿಕ್ಷಕರು ಈ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕು. ಮತ್ತು ನಮ್ಮ ಇಲ್ಲಿ ಹೊಮ್ಮ ಗ್ರಾಮದಲ್ಲಿ ನಮ್ಮ ಎಲ್ಲಾ ಕೋಮಿನ ಸಮುದಾಯದವರು ಕೂಡ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಹೊಂದಾಣಿಕೆಯನ್ನ ನಾವು ನೋಡಿರ್ತಕ್ಕಂಥದ್ದು ಇಲ್ಲಿ ಕಂಡು ಬಂದಿದೆ. ಯಾಕೆಂದ್ರೆ ಅಲ್ಲಿ SC STಗಳಾಗ್ಲಿ, ಈ ಕಡೆ ಇನ್ನಿತರ ಸವರ್ಣೀಯ ಕಮ್ಯುನಿಟಿಯವರಾಗ್ಲಿ, ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಯಾವುದೇ ಸಮಸ್ಯೆಗಳು ಬಂದರೂ ಇಲ್ಲಿ ಕೂತು ತೀರ್ಮಾನ ಮಾಡ್ಕೊಳ್ಳೋ ಅಂತ ಒಂದು ಅನ್ಯೋನ್ಯತೆ ಇಲ್ಲಿ ನಾವು ನೋಡಿದೀವಿ. ಸೊ ಇಂಥ ಗ್ರಾಮದಲ್ಲಿ ಆ ರೀತಿ ಆಗ್ಲಿಕ್ಕೆ ನಾವು ಇದು ಆಗ್ಬಾರ್ದು ಅಂತ ಅನ್ಕೊಂಡಿದೀವಿ. ಅದು ಯಾರು ಈ ವಿಚಾರನ ಹೊರಗಡೆ ತಂದ್ರು ಅಂತೇಳಿ ನಮ್ಗೆ ಗೊತ್ತಿಲ್ಲ. ಸೊ ಆ ಅಮ್ಮನ್ನು ಕೂಡ ನಾವು ವಿಚಾರ ಮಾಡಿದಾಗ ಅವರನ್ನು ಕೂಡ ಅಂತ ಘಟನೆ ಏನಾಗಿಲ್ಲ ಸ್ವಾಮಿ, ನಾವೆಲ್ಲ ಅನ್ಯೋನ್ಯತೆಯಿಂದ ಇದೀವಿ ಅನ್ನೋ ಒಂದು ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಸೊ ದಯಮಾಡಿಸಿ ಎಲ್ಲರೂ ಹಿರಿಯರು ಮತ್ತು ಈ ಬಗ್ಗೆ ಈ ಸಂಬಂಧಪಟ್ಟಂಗೆ ಈ ಏನು ಹಿಂದೆ ಸುಮಾರು 10 ವರ್ಷಗಳ ಕಾಲದಿಂದ ನಮ್ಮ ಈ ಇಡೀ ಊರಿನ ಜನಸಂಖ್ಯೆ, ಜನರು, ಮುಖಂಡರುಗಳು ಈ ಶಿಕ್ಷಕರನ್ನ ಬದಲಾವಣೆ ಮಾಡಿ ಅಂತೇಳಿ ಅನೇಕ ಬಾರಿ ಮನವಿ ಮಾಡಿದ್ರು ಕೂಡ ಅದನ್ನ ಮಾಡಿಲ್ಲ. ಇದಕ್ಕೆ ನಿರ್ಲಕ್ಷ್ಯತೆ DDP ಅವರು ಇರ್ಬೋದು, BEO ಇರ್ಬೋದು, ಟೀಚರ್ಗಳ ಕೊರತೆ ಇದ್ರೆ ಅದನ್ನ ಬೇರೆ ಕಡೆಯಿಂದ ತಂದು ಸರಿದೂಗ್ಸ ಅಂತ ಕೆಲಸ ಸರ್ಕಾರ ಮಟ್ಟದಲ್ಲಿ ಇರುತ್ತೆ. ಸೊ ಅದನ್ನ ಇಲ್ಲಿ ಮಾಡಿಲ್ಲ. ಅದೊಂದು ಈ ಶಾಲೆ ಜೊತೆಗೆ ಈ ಶಾಲೆನ ಇನ್ನೂ ಕೂಡ ಉನ್ನತೀಕರಣ ಮಾಡಿ ಮಕ್ಕಳು ಇಲ್ಲೇ ವ್ಯಾಸಂಗ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡೋ ಅಂತ ಕೆಲಸಗಳು ಇಲ್ಲಿ ಆಗ್ಬೇಕಿತ್ತು. ಆಗದೆ ಇರೋದ್ರಿಂದ ಮಕ್ಕಳನ್ನ ಬೇರೆ ಬೇರೆ ಕಡೆ ಯಳಂದೂರು, ಹೆಚ್ಚಿನ ಚೆನ್ನ ಶಿಸ್ತಿರೋ ಅಂತ ಕಡೆ ಮಕ್ಕಳನ್ನ ಸೇರ್ಸೋ ಅಂತ ಒಂದು ಪದ್ಧತಿ ಎಲ್ಲ ಕಡೆ ಬಂದಿದೆ. ಸೊ ಅದಕ್ಕೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಉಳಿಸೋ ಅಂತ ನಿಟ್ಟಿನಲ್ಲಿ ಮಾನ್ಯ ಮುಖ್ಯ ಶಿಕ್ಷಕರಲ್ಲಿ ನಾನು ಮನವಿ ಮಾಡ್ತೀನಿ. ತಾವು ದಯಮಾಡಿ ಈ ಸ್ವಚ್ಛತೆಯನ್ನ ಕಾಪಾಡಿ. ಜೊತೆಗೆ ಇಲ್ಲಿ ಮಕ್ಕಳು ಕೂತ್ಕೊಳ್ಳೋದಕ್ಕೆ ಒಂದು ಎನ್ವೈರನ್ಮೆಂಟ್ ಕ್ರಿಯೇಟ್ ಆದಾಗ ನಮ್ಮ ಎಲ್ಲ ಮಕ್ಕಳು ಕೂಡ ಇಲ್ಲಿ ಓದಿಸ್ಬೇಕು, ನಮ್ಮ ಶಾಲೆನೇ ತುಂಬಾ ಚೆನ್ನಾಗಿದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅನ್ನ ನೀವು ತರಿಸ್ಬೇಕಾಗ್ತದೆ. ಅದಕ್ಕೆ ನಾವು ಮನವಿ ಮಾಡ್ಕೊಳ್ತಾ ಮತ್ತೆ ಎಲ್ಲರೂ ಹೊಂದಾಣಿಕೆ ಮಾಡಿ ಈ ಊರಿನ ಪ್ರತಿಯೊಂದು ಮನೆಗಳಿಗೂ ಕೂಡ ನಾವೆಲ್ಲ ಹೋಗಿ ಯಾವ ಮಕ್ಕಳನ್ನ ಹೊರಗಡೆ ಸೇರಿಸಿದ್ರೆ ಅವ್ರನ್ನೆಲ್ಲ ನಮ್ಮ ಶಾಲೆನಲ್ಲೇ ಸೇರಿಸಿ ಅಂತ ಮನವಿ ಮಾಡೋಣ. ಮತ್ತು ಈ 100 ವರ್ಷದ ಕಾರ್ಯಕ್ರಮಗಳೇನಿದೆ ಇದನ್ನ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಈ 100 ವರ್ಷದ ಕಾರ್ಯಕ್ರಮವನ್ನ ಈ ಒಂದು ಶಾಲೆನಲ್ಲಿ ದೊಡ್ಡ ಮಟ್ಟದಲ್ಲಿ ಎಲ್ರಿಗೂ ಪ್ರಚಾರ ಪಡಿಸಿ ಮತ್ತೆ ಈ ಶಾಲೆನ ಉನ್ನತೀಕರಣ ಮಾಡಿಸಿ ಇಲ್ಲಿ ಹೆಚ್ಚಿನ ಮಕ್ಕಳು ವಿದ್ಯಾಭ್ಯಾಸ ಮಾಡೋ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡ್ತೀವಿ. ಆದ್ರೆ ತಕ್ಷಣ ಯಾವುದೋ ಮಾಧ್ಯಮದಲ್ಲಿ ಸುದ್ದಿ ಪ್ರಚಾರ ಆದ ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಇನ್ನೂ ಈ ಎಜುಕೇಶನ್ ಸಂಬಂಧಪಟ್ಟ DDP ಅವರು, BO ಅವರು ಕೂಡ ತಕ್ಷಣ ಈ ಶಾಲೆಗೆ ಭೇಟಿ ಕೊಟ್ಟು ಇಲ್ಲಿ ಆಗಂತ ಒಂದು ಸಮಸ್ಯೆಗಳನ್ನ ಬಹಳ ಚಾಕು ಚಕ್ಕತೆಯಿಂದ ಅದನ್ನ ಬಗೆಹರಿಸಿದ್ದಾರೆ. ಅದಕ್ಕೆ ನಾವು ನಮ್ಮ ಪಕ್ಷದ ವತಿಯಿಂದ ಮತ್ತು ನಮ್ಮ ಎಲ್ಲ ಗ್ರಾಮದ ಮುಖಂಡರ ವತಿಯಿಂದ ನಾವು ಅವರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀವಿ. ಸೊ ಇದು ದೊಡ್ಡ ಮಟ್ಟದಲ್ಲಿ ಆಗದೆ ಚಿಕ್ಕದಾಗಿ ಎಲ್ಲರೂ ಅನ್ಯೋನ್ಯತೆಯಿಂದ ಬಹಳ ರೀತಿಯಲ್ಲಿ ತಕ್ಷಣ ಕ್ರಮ ಕೈಗೊಂಡಿದ್ದಾರೆ. ಅದಕ್ಕಾಗಿ ಅವ್ರಿಗೆ ನಾವು ಧನ್ಯವಾದ. ಸೊ ದಯಮಾಡಿ ಊರಿನ ಎಲ್ಲ ಹಿರಿಯರು ಇವತ್ತೇನು ಸೇರಿದಿರಿ, ಇದನ್ನ ಅನ್ಯೋನ್ಯತೆಯನ್ನ ಹಾಗೆ ಕಾಪಾಡಿಕೊಂಡು ಈ ಶಾಲೆನ ಉಳಿಸ್ಕೊಳ್ಳೋ ಅಂತ ಕೆಲಸ ನಮ್ಮೆಲ್ಲರಿಗೂ ಆಗ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕಂತ, ಈ ಶಾಲೆಗೆ ನಾವು ಇಲ್ಲಿ ನಮ್ಮ ಇಡೀ ಕ್ಷೇತ್ರಾದ್ಯಂತ ಯಾವುದೇ ಇಂಥ ಘಟನೆಗಳು ಅಥವಾ ಅನ್ಯಾಯಗಳು ಸಂಭವಿಸಿದಂತ ಸಂದರ್ಭದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಒಟ್ಟಾಗಿ ಇಂಥ ಸಮಸ್ಯೆಗಳನ್ನ ಮುಕ್ತಿ ಆಡ್ಲಿಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ಅನ್ನೋ ಮಾತನ್ನು ಕೂಡ ಹೇಳ್ತಾ, ಈ ಒಂದು ಶಾಲೆಗೆ ಭೇಟಿ ಕೊಟ್ಟು ಇಲ್ಲಿ ಒಂದು ಪರಿಶೀಲಿಸಿ ಎಲ್ಲ ಮುಖ್ಯ ಶಿಕ್ಷಕರಿಂದ ಮತ್ತು CRP ಅವರಿಂದ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಇದಾಗದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳು ಮತ್ತು ಶಿಕ್ಷಕರುಗಳು ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಂತ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಒಮ್ಮ ಗ್ರಾಮಸ್ಥರು ದಯಮಾಡಿ ನಿಮ್ಮ ಮಕ್ಕಳುಗಳನ್ನ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿಸಿ. ಏಕೆಂದ್ರೆ 100 ವರ್ಷ ಬರ್ತಾ ಇದೆ, ಇದು ನಿಮಗೆ ಊರಿಗೆ ಇತಿಹಾಸ ಮತ್ತು ನಿಮ್ಮ ಸೌಭಾಗ್ಯನೂ ಕೂಡ. ಒಂದು ಒಳ್ಳೆ ಶಾಲೆಯನ್ನ ಅದನ್ನ ಉಳಿಸ್ಕೊಳ್ಳೋ ಕೆಲಸ ನಿಮ್ದಾಗ್ಬೇಕಾಗ್ತದೆ. ಎಲ್ಲರೂ ಬೇರೆ ಬೇರೆ ಕಡೆ ಮಕ್ಕಳನ್ನ ಸೇರಿಸಿದಾಗ ಸೊ ಈ ಶಾಲೆ 100 ವರ್ಷ ಆಗೋದನ್ನು ಕೂಡ ತಡೆಯಂತ ಒಂದು ಅವಕಾಶ ಜಾಸ್ತಿ ಆಗ್ತದೆ. ದಯಮಾಡಿ ಇಲ್ಲಿಗೆ ಸೇರಿಸಿ ಮಕ್ಕಳನ್ನ. ಇನ್ನೂ ಶಿಕ್ಷಕರ ಕೊರತೆ ಆದಾಗ ನಾವೆಲ್ಲ ಸೇರಿ ನಿಮ್ ಜೊತೆಗೆ ಹೋರಾಟ ಮಾಡಿ ಒಳ್ಳೆ ಶಿಕ್ಷಕರನ್ನ ಕೊಡಿಸೋ ಅಂತ ಕೆಲಸಗಳನ್ನ ನಾವೆಲ್ಲ ಸೇರಿ ಮಾಡೋಣ. ಯಾಕೆಂದ್ರೆ ಇಲ್ಲಿ ಶಿಕ್ಷಕರಿಂದನೇ ಇವತ್ತು ಸಮಾಜ ಒಳ್ಳೆ ದಾರಿಗೆ ಬರೋ ಅಂತ ಕೆಲಸಗಳನ್ನು, ಮಕ್ಕಳು ಒಳ್ಳೆ ದಾರಿ ಹಿಡಿಯುವಂಥದ್ದು, ಸಮಾಜದಲ್ಲಿ ಒಳ್ಳೆ ಪ್ರಜೆ ಆಗಂತ ಕೆಲಸಗಳನ್ನ ಶಿಕ್ಷಕರು ಮಾಡ್ಬೇಕಾಗ್ತದೆ. ಅಂತ ಶಿಕ್ಷಕರು ಇಲ್ಲಿ ಕೆಟ್ಟ ಚಟಗಳನ್ನ ಕಲಿತು ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿದಾಗ ನಮ್ಮ ಮಕ್ಕಳು ಎಲ್ಲ ಹಾಳಾಗ್ತಾವ ಅನ್ನೋ ಒಂದು ದೃಷ್ಟಿಯಿಂದ ಎಲ್ಲ ಮಕ್ಕಳನ್ನ ಯಳಂದೂರು ಶಾಲೆಗೆ ಸೇರಿಸಿದ್ದಾರೆ. ಸೊ ಇದಾಗದ್ ಬೇಡ, ಎಲ್ಲಾ ಕೋಮ್ನವರು ಇಲ್ಲೇ ಸೇರಿಸ್ಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಂತೀನಿ. ಸರ್, ದಯಮಾಡಿ ತಾವು ಮುಂದಿನ ದಿನಗಳಲ್ಲಿ ಈ ರೀತಿ ಆಗದ ರೀತಿಲಿ ಮತ್ತೆ ಏನಾದ್ರು ಅನ್ಯಾಯಗಳಾದ್ರೆ ನಾವು ಇದಕ್ಕೆ ತಕ್ಕಂತ ಪ್ರತಿಭಟನೆಗಳನ್ನು ಕೂಡ ಮಾಡ್ಕೋಬೇಕಾಗ್ತದೆ. ಸೊ ಆಗ ಆಗದಿದ್ದಂಗೆ ಸ್ವಚ್ಛತೆಯನ್ನು ಕಾಪಾಡಿ ಈ ಶಾಲೆನ ಒಳ್ಳೆಯ ದಾರಿಗೆ ತಗೊಂಡು ಹೋಗ್ಬೇಕು ಅಂತೇಳಿ ನಾನು ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ನಿಮಗೆ ಮನವಿ ಮಾಡ್ಕೊಂತ ಇದೀವಿ. ಸೊ ಗ್ರಾಮಸ್ಥರು ಇಷ್ಟೊತ್ತು ಬಂದು ಎಲ್ಲರೂ ನಮ್ಮೊಟ್ಟಿಗೆ ನಿಂತು ಈ ಒಂದು ಸಮಸ್ಯೆಗಳನ್ನ ಆಲಿಸೋದಕ್ಕೆ ಮತ್ತು ಅವ್ರ ಜೊತೆ ಅವ್ರಿಗೆ ಸಮಸ್ಯೆ ತೊಂದರೆ ಆಗದ ರೀತಿಯಲ್ಲಿ ನಾವು ಅವ್ರಿಗೆ ಒಂದು ಆತ್ಮಸ್ಥೈರ್ಯ ತುಂಬೋದಕ್ಕೂ ಕೂಡ ನಾವು ನೀವೆಲ್ಲರೂ ಸಹಕಾರಿಯಾಗಿದ್ದೀರಿ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. Thank you. ಒಂದು ಅಹಿತಕರ ಘಟನೆ ಆಗಿದೆ ಅಂತೇಳಿ ಒಂದು ಏನು ಮಾಧ್ಯಮದಲ್ಲಿ ಸುದ್ದಿ ಬಂತು. ಈ ತಕ್ಷಣ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಶಿಕ್ಷಣ ಇಲಾಖೆಯ DDP ಅವರು ಹಾಗೂ BEO ಅವರು ತಕ್ಷಣ ಈ ಶಾಲೆಗೆ ಭೇಟಿ ಮಾಡಿ ಇಲ್ಲಿ ನಡೆದಿರ್ತಕ್ಕಂಥ ಏನು ಸಮಸ್ಯೆ ಇದೆ ಆ ಸಮಸ್ಯೆಗಳನ್ನ ನೀಟಾಗಿ ಬಗೆಹರಿಸೋಂಥ ಕೆಲಸಗಳನ್ನ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ನಮ್ಮ ಪಕ್ಷದ ವತಿಯಿಂದ. ಮತ್ತು ಇವತ್ತು ನಾನು ಗ್ರಾಮದ ಮುಖಂಡರುಗಳ ಜೊತೆ ಈ ಒಂದು ವಿಚಾರವಾಗಿ ಈ ಶಾಲೆ 100 ವರ್ಷಗಳಿಗೆ ಕಾಲಿಡ್ತಾ ಇದೆ. ಸೊ ಈ ಒಂದು 100 ವರ್ಷದಲ್ಲಿ ಹೆಚ್ಚಿನ ಮಕ್ಕಳನ್ನ ಇಡೀ ಗ್ರಾಮದವರು ಮನೆ ಮನೆಗೆ ನೀವೇ ಸಂಘಟಿತರಾಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ಈಗ ಏನು ಹೊರಗಡೆ ಸೇರಿಸ್ಬಿಟ್ಟಿದ್ದಾರೆ ಮಕ್ಕಳನ್ನ, ಆ ಮಕ್ಕಳನ್ನ ಇಲ್ಲಿಗೆ ತಂದು ಸೇರ್ಸೋ ಅಂತ ಮುಖಾಂತರ ಮತ್ತು ಈ ಶಾಲೆನ ಇನ್ನೂ ಉನ್ನತೀಕರಿಸಿ ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ವಿದ್ಯಾಭ್ಯಾಸ ಕೊಡಿಸೋ ಅಂತ ಕೆಲಸಗಳನ್ನ ತಾವೆಲ್ಲರೂ ಮಾಡಬೇಕು ಅಂತೇಳಿ ನಾವು ಈ ಗ್ರಾಮದವರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಸೊ ಅದಕ್ಕೆ ತಕ್ಕಂಗೆ ಇವತ್ತು ಏನು ಆ ನೊಂದ ಮಹಿಳೆ ಅಂತ ಹೇಳಿದ್ರು, ಅವ್ರನ್ನೂ ಕೂಡ ವಿಚಾರ ಮಾಡಿದಾಗ ಅವರು ನಾವು ಭಾಳ ಅನ್ಯೋನ್ಯತೆಯಿಂದ ಇದ್ದೀವಿ, ಇಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ನಮ್ಮ ಎಲ್ಲ ಶಿಕ್ಷಕರ ಸಮಕ್ಷಮ ಮತ್ತು ನಮ್ಮ ಗ್ರಾಮದವರ ಸಮಕ್ಷಮ ಹೇಳಿದ್ದಾರೆ. ಸೊ ಹಾಗಾಗಿ ಇಂಥ ಒಂದು ಸಮಸ್ಯೆಗಳು ಮತ್ತೆ ಉಲ್ಬಣ ಆಗದ ರೀತಿಲಿ ಈ ಶಾಲೆನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತೇಳಿ ನಾ ಎಲ್ಲ ಗ್ರಾಮದವ್ರನ್ನ ವಿನಂತಿ ಮಾಡ್ಕೊಳ್ಳಿಕ್ಕೆ ಇವತ್ತು ಇಲ್ಲಿಗೆ ಬಂದಿದ್ದೀವಿ. ಸೊ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿದ್ದೀವಿ ಕೂಲಂಕುಷವಾಗಿ. ಆ ಚರ್ಚೆ ಮುಖಾಂತರ ಮಕ್ಕಳನ್ನ ಇಲ್ಲಿಗೆ ಸೇರಿಸಿ ಇನ್ನೂ ಹೆಚ್ಚಿನ ಶಿಕ್ಷಣವನ್ನು ಕೊಡಿಸ್ಬೇಕು ಅಂತ ಹೇಳ್ತಾ, ಈಗಾಗಲೇ ಈ ಸುಮಾರು ಒಂದು 10 ವರ್ಷಗಳ ಕಾಲದಿಂದ ನಮ್ಮ ಈ ಗ್ರಾಮದವರು BEOಗೆ ಮತ್ತು DDP ಅವರಿಗೆ ಸಾಕಷ್ಟು ಮನವಿ ಮಾಡಿದ್ದಾರೆ. ಯಾಕೆಂದರೆ ಹಿಂದೆ ಇದ್ದಂಥ ಶಿಕ್ಷಕರು ಇಲ್ಲಿ ಒಂದು ಹೆಚ್ಚಿನ ಕೆಟ್ಟದಾಗಿ ನಡ್ಕೊಳ್ಳೋದ್ರಿಂದ ಮಕ್ಕಳನ್ನ ಬೇರೆ ಬೇರೆ ಕಡೆ ಸೇರಿಸ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಬಂದಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೊಂಡಿದ್ರೆ ಈ ಸಮಸ್ಯೆಗಳೇ ಬರ್ತಾ ಇರಲಿಲ್ಲ. ಸೊ ಇಂಥ ಒಂದು ಸನ್ನಿವೇಶದ ಕ್ರಿಯೇಟ್ ಆಗಿದೆ. ಈ ಸಂದರ್ಭದಲ್ಲಿ ಹೊಸ ಶಿಕ್ಷಕರು ಬಂದಿದ್ದಾರೆ, CRP ಅವರು ಕೂಡ ಹೊಸದಾಗಿ ಬಂದಿದ್ದಾರೆ. ಮುಖ್ಯ ಶಿಕ್ಷಕರು ಕೂಡ ಉತ್ಸುಕತೆಯಿಂದ ನಾವು ಇಲ್ಲಿ ನೀಟಾಗಿ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಯಾವುದೇ ಅಹಿತಕರ ಘಟನೆಗಳಾಗದಂಗೆ ಮತ್ತು ಮನೆ ಮನೆಗೆ ತೆರಳಿ ಮಕ್ಕಳನ್ನ ಕರ್ಕೊಂಬರೋ ಕೆಲಸಗಳನ್ನ ನಾವು ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸಿ ಮಕ್ಕಳನ್ನ ತಂದು ಇಲ್ಲಿಗೆ ಹೆಚ್ಚಿನ ಮಟ್ಟದಲ್ಲಿ ಸೇರ್ಸೋಣ ಅಂತ ಒಂದು ನಮ್ಮ ಎಲ್ಲ ಮುಖಂಡರಲ್ಲಿ ಮನವಿ ಮಾಡಿಕೊಂಡು ಇಲ್ಲಿ ಒಂದು ಪರಿಸರವನ್ನು ವೀಕ್ಷಣೆ ಮಾಡಿ ಎಲ್ಲ ಸಮಸ್ಯೆಗಳನ್ನ ಅವಲೋಕಿಸಿ ನಂತರದಲ್ಲಿ ಇಲ್ಲಿಂದ ನಾವು ತೆರಳ್ತಾ ಇದ್ದೀವಿ. Thank you.
ಮಾಧ್ಯಮದಲ್ಲಿ ಮತ್ತು ಟಿವಿಯಲ್ಲಿ ನೋಡಿದಾಗ ಇದು ಜಾತಿ ವ್ಯವಸ್ಥೆಯಿಂದ ಹುಡುಗರು ಬಿಟ್ಟು ಹೋಗೋದು ಅಂತ ಅದ್ರ ಬಗ್ಗೆ ಒಂದು ಮಾಹಿತಿ ಬಂತು. ಅದಕ್ಕೆ ನಮ್ಮ ಪುರುಷರು ನಾವೇ ಇಲ್ಲಿ ಬಂದು ನೋಡಿದಾಗ ಜಾತಿ ವ್ಯವಸ್ಥೆ ಇಲ್ಲ, ಎಲ್ಲ ಭಾಳ ಕುರ್ನರು ಭಾಳ ಅಚ್ಚುಕಟ್ಟಾಗಿದ್ದಾರೆ. ಇಲ್ಲಿ ಆ ಸ್ಕೂಲು ಆಗಲಿ ಮತ್ತು ಟೀಚರ್ಗಳ ತೊಂದರೆಯಿಂದ ಇದನ್ನು ವ್ಯವಸ್ಥೆ ಆಗದ. ಯಾರೋ ತಗೊಂಡದ ಜಾತಿ ವ್ಯವಸ್ಥೆ ಮಾಡೋದೆಲ್ಲ ಸುಳ್ಳು. ಎಲ್ಲ ಎಲ್ಲ ನಾವು ನೋಡಿದಾಗ ಒಗ್ಗಟ್ಟಾಗಿದ್ದಾರೆ. ಈಗ ಸ್ಕೂಲ್ ತಮ್ಮ ಮಾಧ್ಯಮದವ್ರು ತೋರಿಸಿ ಈಗ ನೋಡಿದ್ರಲ್ಲ, ಏನು ಸ್ಕೂಲ್ ಕೂತ್ಕೊಳಕ್ಕಂತ ಮಕ್ಕಳು ಈಗಿನ ದಿನದಲ್ಲಿ ತೀರಾ ಬಡವರು ಇವತ್ತು ಒಂದು ಸ್ಲೀಪರ್ ಒಳ್ಳೆ ಸ್ಕೂಲ್ ಸೇರಿಸ್ಬೇಕು ಅಂತ ಒಂದು ಭಾಳ ಉತ್ತಮ ಮಕ್ಕಳು ವಿದ್ಯಾಭ್ಯಾಸ ಪಡಿಸ್ಬೇಕು ಅಂತ ಇದ್ದಾರೆ ಎಲ್ಲರೂ. ಆಸೆಯಿಂದ ಅವರು ಸ್ಕೂಲ್ನ ಮಕ್ಕಳು ಹೆಚ್ಚು ಕಮ್ಮಿ ಆದರೆ ಅಕಸ್ಮಾತ್ ಹೆಚ್ಚು ಕಮ್ಮಿ ಸ್ಕೂಲ್ ಬಿದ್ದು ಏನಾದ್ರು ಆದಾಗ ಒಂದು ಪರಿಹಾರ ಕೊಡ್ತೀವಿ ಮಕ್ಕಳು ಕೊಡೋಕ್ಕಾದವರು. ಆದ್ರಿಂದ ಅವರು ಹೊರಗಡೆ ತಗೊಂಡು ಸ್ಕೂಲ್ ಸೇರ್ಸಾರೆ ಹೊರತು ಯಾವುದೇ ಊಟ ವ್ಯವಸ್ಥೆ ಜಾಸ್ತಿ ವ್ಯವಸ್ಥೆ ಇಲ್ಲ ಅಂತ ನಮಗೆ ಈಗ ತಿಳಿದು ಬಂದದೆ. ತಾವು ಮಾಧ್ಯಮದವರು ಮತ್ತು MLA ಮತ್ತು MPಗೆ ಮತ್ತು ಸಂಬಂಧಪಟ್ಟ ಮಿನಿಸ್ಟರ್ಗಳಿಗೆ ಇಮ್ಮಿಡಿಯೇಟ್ ಸುದ್ದಿ ಮುಟ್ಟಿಸಿ ಸ್ಕೂಲ್ ಬಂದು ಇಮ್ಮಿಡಿಯೇಟ್ ಒಂದು ತಿಂಗಳ ರಜೆ ಕೊಟ್ಟರು ಸ್ಕೂಲ್ ರಿಪೇರಿ ಮಾಡಿಸ್ಬೇಕು, ತಮ್ಮ ಮಾಧ್ಯಮ ತಿಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.